ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಮಂಗಳವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಇಲ್ಲಿ ಸಂಚಿಕೆಯಲ್ಲಿ ನೋಡೋದಾದರೆ ಇಲ್ಲಿ ಸುಂದರಿ ಅವರು ಮತ್ತು ಪೂಜಾ ಅವರು ಹೋಗಿರ್ತಾರೆ, ಮತ್ತೆ ಇನ್ನೂ ಬಂದಿರಲ್ಲ. ಅದಾದಮೇಲೆ ಭಾಗ್ಯ ಅವರು ಹೋಗಿ ನೋಡ್ತಾರೆ, ಅವರು ಹಳೆ ಪಾತ್ರೆನೆಲ್ಲ ತಗೊಂಡು ಹೋಗ್ಬಿಟ್ಟಿರ್ತಾರೆ. ಅದನ್ನೆಲ್ಲ ನೋಡ್ಬಿಟ್ಟು ಭಾಗ್ಯ ತುಂಬಾ ಕೋಪ ಮಾಡ್ಕೊಂಡು ಆ ಸುನಂದ್ ಅವ್ರನ್ನ ಕರೀತಾರೆ. ಏನಮ್ಮ ಇವ್ರಿಗೆ ಬುದ್ಧಿ ಇಲ್ವಾ ತಲೆಯಲ್ಲಿ, ತಾಮ್ರದ ಪಾತ್ರೆ ಯಾವುದು ಮತ್ತು ಮನೆ ಪಾತ್ರೆ ಯಾವುದು ಅಂತ ಗೊತ್ತಾಗಲ್ವ, ಅವರು ಮನೆ ಪಾತ್ರೆನೆಲ್ಲ ಏನಕ್ಕೆ ತಗೊಂಡೋಗಿದ್ದಾರೆ ಹಳೆಯ ಪಾತ್ರೆನೆಲ್ಲ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ನನಗೂ ಗೊತ್ತಿಲ್ಲ ಅಮ್ಮ ಅಂತೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಧರ್ಮ ಅವರು ಮತ್ತು ಕುಸುಮ ಅವರಿಬ್ಬರು ಸಹ ಬರ್ತಾರೆ. ಏನಮ್ಮ ಏನಾಯಿತು ಅಂತ ಹೇಳಿದಾಗ, ಏನೂ ಇಲ್ಲ ಅತ್ತೆ, ಇವರು ಮನೆ ಪಾತ್ರೆನ ತಗೊಂಡು ಹೋಗ್ಬಿಟ್ಟಿದ್ದಾರೆ, ಇವ್ರಿಗೆ ಅಷ್ಟು ಗೊತ್ತಾಗಲ್ವಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನಾನು ಫೋನ್ ಮಾಡಿದೆ ಅಮ್ಮ ಬರ್ತಾ ಇದ್ದೀರಂತೆ, ಇನ್ನೇನು ಬಂದ್ಬಿಡ್ತಾರೆ ಅನ್ನೋ ಅಷ್ಟರಲ್ಲಿ ಅವರಿಬ್ಬರು ಅಲ್ಲಿ ಬರ್ತಾರೆ, ಸುಂದರಿ ಅವರು ಮತ್ತು ಪೂಜಾ ಅವರು. ಆವಾಗ ಭಾಗ್ಯ ಅವರು ಹೇಳ್ತಾರೆ, ಅಲ್ಲ ನೀವೇನೇ ಹಳೆ ಪಾತ್ರೆ ಎಲ್ಲ ತಗೊಂಡು ಹೋಗಿದ್ದೀರಾ ಅಂತ ಸುಂದರಿ ಅವರು ಹೇಳಿದಾಗ, ಏನೂ ಇಲ್ಲ ಅಮ್ಮ, ಹಳೆ ಪಾತ್ರೆ ಕೊಟ್ಟರೆ ಇನ್ನೂ ಸಹ ಆಫರ್ ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ತಗೊಂಡು ಹೋಗಿದ್ದೆ, ನೀವೇನು ಯೋಚನೆ ಮಾಡಬೇಡಿ, ನಾಳೆ ಒಳಗಡೆ ಎಲ್ಲ ಬಂದ್ಬಿಡುತ್ತೆ ಅಂತೇಳಿ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ, ನಾವು ಕೊಟ್ಟಿದ್ದ ಅಡ್ವಾನ್ಸ್ ಎಲ್ಲ ಕರೆಕ್ಟ್ ಆಯಿತು ಅಲ್ವಾ ಅಂತ ಹೇಳಿದಾಗ, ಹೌದು ಎಲ್ಲ ಸರಿ ಹೋಯಿತು ಅಂತೇಳಿ ಸುಂದರಿ ಅವರು ಹೇಳ್ತಾರೆ. ಇನ್ನು ಈ ಕಡೆ ಪೂಜೆ ಅವರು ಹಾಗೆ ಬೇಜಾರು ಮಾಡ್ಕೊಂಡು ನೋಡ್ತಾನೆ ಇದ್ದಿರ್ತಾರೆ. ಅಷ್ಟರಲ್ಲಿ ಕುಸುಮ ಅವರು ಹೇಳ್ತಾರೆ, ನೋಡಮ್ಮ ನಾವು ಮದುವೆಗೆ ಯಾರ್ಯಾರು ಕರಿಬೇಕು ಅಂತ ಹೇಳಿ ಲಿಸ್ಟ್ ಮಾಡ್ಕೋತೀವಿ, ನೀನು ಮದುವೆಗೆ ಏನೇನು ಬೇಕು ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಲಿಸ್ಟ್ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಸುನಂದ್ ಅವ್ರನ್ನ ಕರ್ಕೊಂಡು ಅವ್ರು ಹೊರಟೋಗ್ತಾರೆ. ಇನ್ನು ಈ ಕಡೆ ಭಾಗ್ಯವರು ಲಿಸ್ಟ್ ಮಾಡ್ಕೋತಾ ಇರ್ತಾರೆ. ಅವಾಗ ಪೂಜೆ ಅವರು ಬೇಜಾರು ಮಾಡ್ಕೊಂಡು ಹಾಗೆ ನೋಡ್ತಾ ಇರಬೇಕಾದ್ರೆ ಸುಂದರಿ ಅವ್ರು ಹೇಳ್ತಾರೆ, ನೋಡಮ್ಮ ನಿಮ್ಮ ಅಕ್ಕ ಎಷ್ಟು ಕಷ್ಟಪಡ್ತಾ ಇದ್ದಾಳೆ, ಅದಕ್ಕೋಸ್ಕರ ನಾವು ಈಗ ಮಾಡಬೇಕು, ಒಂದು ಸುಳ್ಳು ಹೇಳಿ ಮದುವೆ ಮಾಡ್ತಾ ಇಲ್ಲ, ನಾವು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ್ತಾರೆ, ಅಂಥದ್ರಲ್ಲಿ ನಾವು ಮಾಡ್ತಿರೋದು ಏನೂ ಅಲ್ಲ ಅಂತೇಳಿ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಇನ್ನು ಈ ಕಡೆ ಬರೋದಾದರೆ ಕಾಮತ್ ಅವರು ಮನೆಯ ಪಾರ್ಕಿಂಗಲ್ಲಿ ಕೂತಿರ್ತಾರೆ. ಆದರೆ ಆಚೆ ಕೂತಿರ್ಬೇಕಾದ್ರೆ ಅಲ್ಲಿಗೆ ಕಾಮತ್ ಅವ್ರ ಹತ್ರ ಬಂದು ಕಿಶನ್ ಅವ್ರು ಹೇಳ್ತಾರೆ, ಅಪ್ಪ ಇವ್ರು ನೋಡಿ, ಇವರು ಭಾಗ್ಯವ್ರ ಮನೆಗೆ ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿ ಹೇಳೋಷ್ಟರಲ್ಲಿ ಅಲ್ಲಿಗೆ ಮೀನಾಕ್ಷಿ ಮತ್ತು ಕನ್ನಿಕಾ ಅವರಿಬ್ಬರೂ ಸಹ ಬಂದು ನಿಂತ್ಕೋತಾರೆ. ಅಷ್ಟರಲ್ಲಿ ಅವ್ರು ಹೇಳ್ತಾರೆ, ಇವರೇನೋ ತುಲಾಭಾರ ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ಅಂತ. ಅಷ್ಟರಲ್ಲಿ ಹೌದು ಕಣೋ ನನಗೂ ಗೊತ್ತು ಅಂತೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಅವರು ಹೇಳ್ತಾರೆ, ಅಣ್ಣನ ಪರ್ಮಿಷನ್ ತಗೊಂಡೆ ನಾನೆಲ್ಲ ಮಾಡ್ತಾ ಇರೋದು ಅಂತ ಹೇಳಿದಾಗ, ಹೌದಪ್ಪ ನನಗೆಲ್ಲ ಹೇಳಿದ್ದಾರೆ ನಿಮ್ಮ ಅತ್ತೆ, ಅದನ್ನೆಲ್ಲ ಮಾಡೋದಕ್ಕೆ ನಾನೇ ಹೇಳಿರೋದು ಅಂತೇಳಿ ಹೇಳ್ತಾ ಇರಬೇಕಾದ್ರೆ, ಸರಿ ನಾನು ನಾಳೆ ಊರಲ್ಲಿಲ್ಲ, ನೀನೇ ಎಲ್ಲ ನೋಡ್ಕೊಬೇಕು ಮೀನಾಕ್ಷಿ, ಭಾಗ್ಯಂಗೆ ಏನೂ ತೊಂದರೆ ಆಗಬಾರ್ದು ಹಂಗೆ ಮಾಡ್ಕೊ ಅಂತೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಕಿಶನ್ ಅವ್ರಿಗಂತೂ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಇನ್ನು ಈ ಕಡೆ ಮೀನಾಕ್ಷಿ ಅವರು ಕನಿಕಾ ಅವ್ರ ಜೊತೆ ಸೇರಿಕೊಂಡು ಏನು ನೋಡು ಭಾಗ್ಯ ಏನು ತೊಂದರೆ ಆಗ್ತಾರೆ ಅಂತ ಮಾಡ್ಕೋಬೇಕಂತೆ, ಹಾಗೆ ಮಾಡೋಣ ಅಂತೇಳಿ ನಗ್ತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದರೆ ತಾಂಡವ್ ಅವ್ರಿಗೆ ಕೆಲಸ ಕೊಡಿಸ್ಬೇಕು ಅಂತ ಶ್ರೇಷ್ಠ ಅವರು ಶೌರ್ಯ ಅವ್ರ ಜೊತೆ ಮಾತಾಡ್ಕೊಂಡು ಒಂದು ಕೆಲಸನ ಹುಡುಕಿರ್ತಾರೆ. ಮತ್ತು ಅವ್ರು ಹೇಳ್ತಾರೆ, ನೋಡಿ ಇವಾಗ ಕೈ ತುಂಬ ಸಂಬಳದ ಕೆಲಸ, ನನ್ನ ಫ್ರೆಂಡ್ ಕಂಪ್ನಿನೇ, ಆರಾಮಾಗಿ ಅವ್ರು ಕೆಲಸ ಮಾಡ್ಕೊಂಡಿರ್ಬೋದು ಅಂತ ಹೇಳ್ತಾರೆ. ಅವಾಗ ಶ್ರೇಷ್ಠ ಅವ್ರು ಹೇಳ್ತಾರೆ, ತುಂಬಾ thanks ಶೌರ್ಯ, ನನಗಂತೂ ತುಂಬಾ ಹೆಲ್ಪ್ ಆಯಿತು ನಿನ್ನಿಂದ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನಾನು ಮಾಡಿರೋದು ನಿನಗೋಸ್ಕರ, ಯಾಕಂದರೆ ನೀನು ತಾಂಡವನ ಅಷ್ಟು ಪ್ರೀತಿ ಮಾಡ್ತೀಯ, ನೀವಿಬ್ಬರು ಚೆನ್ನಾಗಿರಿ ಅಂತೇಳಿ ಹೇಳ್ಬಿಟ್ಟು ಶೌರ್ಯ ಅವರು ಹೇಳ್ತಾರೆ. ಮತ್ತು ಅವ್ರು ಹೇಳ್ತಾರೆ, ಪದೇ ಪದೇ ನೀನು ಇದನ್ನು ನನ್ನಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾರೆ. ಸೊ ಇನ್ನು ಈ ಕಡೆ ಅಷ್ಟರಲ್ಲಿ ತಾಂಡವ್ ಅವರು ಸಹ ಬರ್ತಾರೆ. ಬಂದ್ಬಿಟ್ಟು ತುಂಬಾ ಖುಷಿಯಿಂದ ಇರ್ತಾರೆ. ಅದಾದಮೇಲೆ ಅವರು ಶ್ರೇಷ್ಠನ ಕರೀತಾರೆ, ಶ್ರೇಷ್ಠ ಅಂತ ತುಂಬ ಖುಷಿಯಿಂದ ಕರೀತಾರೆ. ಬೇಕಾದರೆ ಅವರು ಸಹ ತುಂಬ ಖುಷಿಯಿಂದ ಬರ್ತಾರೆ. ಆವಾಗ ನಾನು ಫಸ್ಟ್ ಒಂದು ಸರ್ಪ್ರೈಸ್ ಹೇಳಬೇಕು ಅಂತ ಹೇಳ್ತಾರೆ. ನಾನು ಸಹ ಒಂದು ಸರ್ಪ್ರೈಸ್ ಹೇಳಬೇಕು ಅಂತ ಶ್ರೇಷ್ಠ ಅವರು ಹೇಳ್ತಾರೆ. ಆವಾಗ ಶ್ರೇಷ್ಠ ಅವರು ತಾಂಡವ್ ಅವ್ರು ಬಾಯಿ ಮುಚ್ಕೊಂಡು, ನನ್ನ ಫ್ರೆಂಡ್ ಕಂಪ್ನಿಯಲ್ಲಿ ನಿನಗೆ ಕೆಲಸ ಸಿಕ್ಕಿದೆ, ಕೈ ತುಂಬ ಸಂಬಳ, MD post, ಆರಾಮಾಗಿ ನೀನು ಕೆಲಸ ಮಾಡ್ಕೊಂಡಿರ್ಬೋದು ಅಂತ ಹೇಳಿದಾಗ ತಾಂಡವ್ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನು ನನ್ನನ್ನು ಕೆಲಸಕ್ಕೆ ಬರ್ದಿರೋನು ಅಂದ್ಕೊಂಡಿದ್ಯಾ, ಹಾಗೆ ಹಿಂಗೆ ಅಂತೇಳಿ ಮಾತಾಡ್ತಾರೆ. ಅವಾಗ ಶ್ರೇಷ್ಠರು ಹೇಳ್ತಾರೆ, ಅವತ್ತು ನಿನ್ನ ಪ್ಲ್ಯಾನ್ ರಿಜೆಕ್ಟ್ ಆಯ್ತಲ್ಲ, ಹಾಗಾಗಿ ನಾನು ಹಿಂಗೆ ಮಾಡಿದೆ ಅಂತೇಳಿ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಯಾರೋ ಒಬ್ಬ ರಿಜೆಕ್ಟ್ ಮಾಡಿದೆ ಅಂತಂದರೆ ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ, ಇವತ್ತು ನನ್ನ ಪ್ಲ್ಯಾನ್ ಅಕ್ಸೆಪ್ಟ್ ಆಗಿದೆ, ಮತ್ತು ಅವರು ತುಂಬಾ ಹೊಗಳಿದ್ದಾರೆ ನನಗೆ ಆದಿಯವರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಅಲ್ಲಿಗೆ ಶೌರ್ಯ ಅವರು ಬರ್ತಾರೆ. ಶೌರ್ಯ ಅವರು ಬಂದ್ಬಿಟ್ಟು, ಅಲ್ಲ ಬಾಸ್, ನೀವು ಮಾಡ್ತಿರೋದು ತಪ್ಪು ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಯಾರೋ ಮಾಡ್ತಿರೋದು ತಪ್ಪು ಅಂತೇಳಿ ಅವ್ರ ಕಾಲರ್ ಇಟ್ಕೊಂಡು, ನೀನು ನಾನು ಕೇಳಿದ್ದು ನಮ್ಮ ಮನೆಗೆ ಬಂದು ಕೆಲಸ ಕೊಡಿಸು ಅಂತ, ನೀನು ನನ್ನ ಹೆಂಡ್ತಿಗೆ ಹತ್ರ ಆಗಬೇಕು ಅಂತ ಈ ರೀತಿ ಎಲ್ಲ ಮಾಡ್ತಾ ಇದೀಯ ಅಂತ ಚೆನ್ನಾಗಿ ಬೈದ್ಬಿಡ್ತಾರೆ. ಅದಾದಮೇಲೆ ಅವರು ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೊರ್ಟೋಗ್ತಾರೆ. ಇನ್ನು ಈ ಕಡೆ ತಾಂಡವ್ ಅವರು ತುಂಬಾ ಕೋಪ ಮಾಡಿಕೊಂಡು, ನನಗೆ ಯಾರು ಏನೂ ಕೆಲಸ ಕೊಡಿಸೋದು ಬೇಡ ಅಂತ ಹೇಳಿ ತುಂಬಾ ಶ್ರೇಷ್ಠಗೆ ಬೈದ್ಬಿಡ್ತಾರೆ. ಶ್ರೇಷ್ಠ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಟ್ಟು, ತಾಂಡವ್ ನೀನು ಇಷ್ಟೊಂದು ಚೀಪಾಗಿ ಮಾತಾಡ್ತೀಯ ಅಂತ ಅನ್ಕೊಂಡಿರಲಿಲ್ಲ ನಾನು ಅಂತ ಹೇಳ್ತಾ ಇರಬೇಕಾದ್ರೆ, ಚೀಪಾಗಿ ನಡ್ಕೊಡ್ತಿರೋದು ನಾನಲ್ಲ ನೀನು, ಯಾಕಂದರೆ ಕಾಲೇಜ್ ಟೈಮಲ್ಲೇ ನಿನಗೆ ಅವನು ಕ್ರಶು ಅಲ್ವಾ, ಈಗ ಮತ್ತೆ ಹತ್ರ ಆಗಕ್ಕೆ ಬರ್ತಾ ಇದ್ದಾನೆ ಹಾಗಾಗಿ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಇನ್ನು ಈ ಕಡೆ ಆದಿಯವರು ಅಷ್ಟರಲ್ಲಿ ಫೋನ್ ಮಾಡಿದಾಗ, ತಾಂಡವ್ ನಾನು ನಿಮ್ಮ ಫೈಲ್ನ ರೆಫರ್ ಮಾಡಿದೆ, ತುಂಬಾ ಚೆನ್ನಾಗಿದೆ, ನಾಳೆ ಬೇಗ ನಾವು ಮುಂದಿನ ಫರ್ದರ್ ಆಕ್ಷನ್ ತಗೊಳ್ಳೋಣ ಅಂತ ಹೇಳಿದಾಗ, ಹೌದು ಸರ್ ನಾನು ಎಲ್ಲ ಫೈಲ್ ಸಬ್ಮಿಟ್ ಮಾಡ್ತೀನಿ, ಮುಂದೆ ಫರ್ದರ್ ಆಕ್ಷನ್ ತಗೊಳ್ಳೋಣ ಅಂತೇಳಿ ತುಂಬಾ ಖುಷಿ ಆಗ್ತಾ ಇರ್ತಾರೆ. ಇನ್ನು ಈ ಕಡೆ ಭಾಗ್ಯವರು ಅಂತೂ ಯಾರ ಜೊತೆನೂ ಫೋನಲ್ಲಿ ಮಾತಾಡ್ತಾ ಇರ್ತಾರೆ ದುಡ್ಡಿನ ವಿಷಯಕ್ಕೆ. ಸರ್ ನನಗೆ ದುಡ್ಡು ಕೊಟ್ಬಿಡಿ, ನಾನು ಒಂದು ತಿಂಗಳಾದ್ಮೇಲೆ ನಿಮ್ಗೆ ವಾಪಸ್ ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೂಜಾ ಅವರು ಬರ್ತಾರೆ. ಅಕ್ಕ ನನ್ನ ಮದುವೆಯಿಂದ ನಿಮಗೆ ತುಂಬ ತೊಂದರೆ ಆಗ್ತಾ ಇರಬೇಕು ಅಲ್ವಾ ಅಂತ ಹೇಳಿದಾಗ, ಏನಿಲ್ಲಮ್ಮ ಎಲ್ಲ ಅಡ್ಜಸ್ಟ್ ಆಗಿದೆ, ನೀನು ಆರಾಮಾಗಿರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಿಶನ್ ಅವ್ರು ಫೋನ್ ಮಾಡಿದಾಗ ಭಾಗ್ಯ ಅವರು ಫೋನನ್ನು ರಿಸೀವ್ ಮಾಡಿ ಹೇಳ್ತಾರೆ, ಹೇಳಿ ಅಂತ ಹೇಳಿದಾಗ, ನಮ್ಮ ಮನೇಲಿ ಏನೇನೋ ಹೇಳ್ಬಿಟ್ಟು ತುಲಾಭಾರ ಮಾಡಿಸ್ಬೇಕು ಅಂತೇಳಿ ಏನೇನೋ ನಿಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯಿತು, ಏನಾದರೂ ನನ್ನಿಂದ ಹೆಲ್ಪ್ ಆಗಬೇಕಾ ನಿಮಗೆ ಅಂತೇಳಿ ಹೇಳಿದಾಗ, ಕಿಶನ್ ಅವರೇ ನೀವೇನು ಯೋಚನೆ ಮಾಡಬೇಡಿ, ಅಂಥದ್ದೇನೂ ಇಲ್ಲ, ನಾವು ಆರಾಮಾಗಿದ್ದೀವಿ ಮತ್ತು ಎಲ್ಲನೂ ಸಹ ಸಿದ್ಧ ಮಾಡ್ಕೊಂಡಿದ್ದೀವಿ ಅಂತೇಳಿ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇನ್ನೀ ಕಡೆ ಕಿಶನ್ ಅವರು ಊಟ ಮಾಡದೆ ರೂಮಲ್ಲಿ ವೆಯ್ಟ್ನ ಚೆಕ್ ಮಾಡ್ತಾ ಇರ್ತಾರೆ, ವೆಯ್ಟ್ನ ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಆದಿ ಅವರು ಡೈನಿಂಗ್ ಟೇಬಲ್ಗೆ ಬಂದಾಗ ಎಲ್ಲಿ ಅಪ್ಪ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಅಪ್ಪಂಗೆ ನಾಳೆ ಏನೋ ಮೀಟಿಂಗ್ ಇದೆ ಅಂತೆ, ಮತ್ತು ಅವ್ರ ಊರಲ್ಲಿರಲ್ವಂತೆ, ಹಾಗಾಗಿ ಬೇಗ ಮಲ್ಕೊಂಡು ಊಟ ಮಾಡಿ ಅಂತೇಳಿ ಹೇಳ್ತಾರೆ. ಆವಾಗ ಕಿಶನ್ ಎಲ್ಲಿ ಅಂತ ಹೇಳಿದಾಗ, ಮಹಿತ್ ಅವರೇನಿಲ್ಲ ರೂಮಲ್ಲೇ ಇದ್ದಾನೆ, ಬರಲಿಲ್ಲ ಅವನು ಊಟಕ್ಕೆ ಅಂತೇಳಿ ಹೇಳ್ತಾರೆ. ಅದಾದಮೇಲೆ ಆದಿಯವರು ಅಲ್ಲಿಗೆ ರೂಮಿಗೆ ಬಂದ್ಬಿಟ್ಟು, ಏನಪ್ಪ ಕಿಶನ್ ಊಟಕ್ಕೆ ಬರಲ್ವಾ ಅಂತ ಹೇಳಿದಾಗ, ಏನಿಲ್ಲ ಅಣ್ಣ, ನಾನು ಊಟದ ವಿಷಯದಲ್ಲಿ ಎಷ್ಟು ಸ್ಟ್ರಿಕ್ಟು ಅಂತ ಗೊತ್ತಲ್ವ, ಹಾಗಾಗಿ ಜಿಮ್ಮಿಂದನೇ ತಿನ್ಕೊಬಂದೆ, ಏನು ಬೇಡ ಅಂತ ಹೇಳಿ ಬರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಆದಿಯವರು ಸಹ ಬಂದ್ಬಿಡ್ತಾರೆ. ಇನ್ನು ಈ ಕಡೆ ಪೂಜೆ ಅವರು ಕೇಳ್ತಾರೆ, ಏನಕ್ಕ ಫೋನ್ ಮಾಡಿದ್ದು ಅಂತ ಹೇಳಿದಾಗ, ಏನಿಲ್ಲ ನನ್ನಿಂದ ಏನಾದರೂ ಹೆಲ್ಪ್ ಬೇಕಾ ಅಂತ ಹೇಳಿ ಫೋನ್ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ವೀಕ್ಷಕರು, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.